ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಉಳಿತಾಯ ಬಜೆಟ್ ಮಂಡನೆ. ಪಟ್ಟಣದ ಪುರಸಭೆಯಿಂದ ಉಳಿತಾಯ ಬಜೆಟ್ ಮಂಡನೆ ಮಾಡಲಾಗಿದೆ ಎಂದು ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ತಿಳಿಸಿದರು. ಮಾಹಿತಿ ನೀಡಿದ ಅವರು, ರಾಜಸ್ವ ಸಂಗ್ರಹ ಒಂದು ಸಾವಿರದ ಒಂದೂರ ಅರವತ್ತೇಳು ಲಕ್ಷ, ಬಂಡವಾಳ ಸ್ವೀಕೃತಿ ಮೂರ್ನೂರ ಹನ್ನೆರಡು ಲಕ್ಷ, ಅಸಾಧಾರಣ ಸ್ವೀಕೃತಿ ಎರಡುನೂರ ಒಂಬತ್ತು ಲಕ್ಷ ಸೇರಿ ಒಟ್ಟು ಒಂದು ಸಾವಿರದ ಆರುನೂರ ಎಂಬತ್ತೆಂಟು ಲಕ್ಷ ಸ್ವೀಕೃತಿಗಳಾಗಿದ್ದು, ಬಂಡವಾಳ ಇತರೆ ವೆಚ್ಚ ಪಾವತಿಗಳು ಸೇರಿ ಒಟ್ಟು ವೆಚ್ಚ ಒಂದು ಸಾವಿರದ ಆರುನೂರ ಎಂಬತ್ತೇಳು ಲಕ್ಷ ರು ಇದ್ದು, ಒಂದು ಪಾಯಿಂಟ್ ಮೂರು ಏಳು ಲಕ್ಷ ರು ಉಳಿತಾಯ ಬಜೆಟ್ ಅನ್ನು ಮಂಡಿಸಲಾಗಿದೆ ಎಂದು ತಿಳಿಸಿದರು.
ಎಂಬತ್ತೇಳು ಲಕ್ಷ. ಆ, ಶುಲ್ಕ ಒಟ್ಟು ಒಟ್ಟ ಉಳಿತಾಯ ಒಂದು ಲಕ್ಷ ಮೂವತ್ತೇಳು ಸಾವಿರ ಐನೂರು ರೂಪಾಯಿ. ಅಂದಾಜು ಅಂತಿಮ ಶುಲ್ಕ ಒಟ್ಟು ರೂಪಾಯಿ ಮೂರು ಕೋಟಿ ತೊಂಬತ್ತೆರಡು ಲಕ್ಷ.
ಬಜೆಟ್ಟು ರಾಜಸ್ವದ ಹನ್ನೊಂದು ನೂರ ಅರವತ್ತೇಳು ಲಕ್ಷ ಮತ್ತು ಬಂಡವಾಳ ಸ್ವೀಕೃತಿ ಕ್ಯಾಪಿಟಲ್ದು ಮುನ್ನೂರ ಹನ್ನೆರಡು ಮತ್ತು ಅಸಾಧಾರಣ ಸ್ವೀಕೃತಿಗಳು ಎರಡು ನೂರ ಒಂಬತ್ತು, ಒಟ್ಟು ಸ್ವೀಕೃತಿಗಳು ಹದಿನಾರು ಎಂಬತ್ತೆಂಟು ಹದಿನಾರು ಹದಿನಾರು ನೂರ ಎಂಬತ್ತೆಂಟು ಲಕ್ಷಗಳಲ್ಲಿ. ಮತ್ತು ವೆಚ್ಚಗಳಲ್ಲಿ ರಾಜಸ್ವ ಪಾವತಿಯನ್ನು ಹನ್ನೊಂದು ನೂರದ ಐವತ್ತೆಂಟು ಪಾಯಿಂಟ್ ಇಪ್ಪತ್ತೈದು ಲಕ್ಷ, ಬಂಡವಾಳ ಪಾವತಿಗಳು ಮುನ್ನೂರ ಇಪ್ಪತ್ತು ಮತ್ತು ಅಸಾಧಾರಣ ಪಾವತಿಗಳು ಎರಡು ನೂರದ ಒಂಬತ್ತು, ಒಟ್ಟು ವೆಚ್ಚಗಳು ಹದಿನಾರು ಎಂಬತ್ತೇಳು ಲಕ್ಷಗಳಲ್ಲಿ ಒಟ್ಟು ಶುಲ್ಕ ಆ, ಶುಲ್ಕ ಒಟ್ಟು ಒಂದು ಪಾಯಿಂಟ್ ಮೂವತ್ತೇಳು ಲಕ್ಷದ ಐವತ್ತು ಸಾವಿರ ಉಳಿತಾಯದ ಬಜೆಟ್ ಅದು ಐವತ್ತು. ಅಂದಾಜು ಒಟ್ಟು ಅಂತಿಮ ಶುಲ್ಕ ಮುನ್ನೂರ ತೊಂಬತ್ತೆರಡು. ಅಂದರೆ ಉಳಿತಾಯ ಬಜೆಟ್ ಒಂದು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿಯನ್ನು ಉಳಿತಾಯದ ಬಜೆಟ್ ಇದೆ ಇಪ್ಪತ್ತೈದು ಇಪ್ಪತ್ತಾರು ಅವಧಿಯಲ್ಲಿ.
ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.